ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಉರುಮಾಲಿನ ಈ ಅಭಿಯಾನ ಓದುಗರಾಗುತ್ತ ಸವಿಯೋಣ, ಉರುಮಾಲಿನ ಈ ಅಭಿಯಾನ ಓದುಗರಾಗುತ್ತ ಸವಿಯೋಣ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಬಡವ ಬಲ್ಲಿದರ ಆಸರೆಯಾಗಿ ಸಾಮೂಹಿಕ ಕಲ್ಯಾಣವ ಮಾಡಿ, ಗಾಲಿ ಕುರ್ಚಿಗಳ ವಿತರಣೆ ಮಾಡಿ ಉರುಮಾಲೆಂದಿಗೂ ಶೋಭೆ. ಬಡವ ಬಲ್ಲಿದರ ಆಸರೆಯಾಗಿ ಸಾಮೂಹಿಕ ಕಲ್ಯಾಣವ ಮಾಡಿ, ಗಾಲಿ ಕುರ್ಚಿಗಳ ವಿತರಣೆ ಮಾಡಿ ಉರುಮಾಲೆಂದಿಗೂ ಶೋಭೆ. ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕರುನಾಡಿನ ಜನಕ್ಕಿದು ಕೌಮುದಿಯೇ, ವಿದ್ಯಾರ್ಥಿ ವೇತನದ ವಿತರಣೆಯೇ, ವಿಕಲಾಂಗರ ಸೇವೆಗೆ ಮುಂಗಣನೆ, ವಿಧ ವಿಧ ಸೇವೆಯ ಭವ್ಯ ನಡೆ. ಕರುನಾಡಿನ ಜನಕ್ಕಿದು ಕೌಮುದಿಯೇ, ವಿದ್ಯಾರ್ಥಿ ವೇತನದ ವಿತರಣೆಯೇ, ವಿಕಲಾಂಗರ ಸೇವೆಗೆ ಮುಂಗಣನೆ, ವಿಧ ವಿಧ ಸೇವೆಯ ಭವ್ಯ ನಡೆ. ನಲ್ಮೆಯ ನಾಳೆಗೆ ಇದು ಅರಿವಿನ ದ್ವೀವಿಗೆ, ಸುಂದರ ಬಾಳಿಗೆ ಇದು ಉತ್ತಮ ಮಾಲಿಗೆ. ನಲ್ಮೆಯ ನಾಳೆಗೆ ಇದು ಅರಿವಿನ ದ್ವೀವಿಗೆ, ಸುಂದರ ಬಾಳಿಗೆ ಇದು ಉತ್ತಮ ಮಾಲಿಗೆ. ಅಕ್ಷರ ಪ್ರೀತಿಗೆ ಇದು ನೆಚ್ಚಿನ ಬಿಂದಿಗೆ, ಸಾವಿರ ಮನದಲ್ಲಿ ಭರವಸೆಗಳ ಈನಗೆ. ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ, ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಉರುಮಾಲಿನ ಈ ಅಭಿಯಾನ ಓದುಗರಾಗುತ್ತ ಸವಿಯೋಣ. ಉರುಮಾಲಿನ ಈ ಅಭಿಯಾನ ಓದುಗರಾಗುತ್ತ ಸವಿಯೋಣ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ. ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಬಡವ ಬಲ್ಲಿದರ ಆಸರೆಯಾಗಿ ಸಾಮೂಹಿಕ ಕಲ್ಯಾಣವ ಮಾಡಿ, ಗಾಲಿ ಕುರ್ಚಿಗಳ ವಿತರಣೆ ಮಾಡಿ ಉರುಮಾಲೆಂದಿಗೂ ಶೋಭೆ. ಬಡವ ಬಲ್ಲಿದರ ಆಸರೆಯಾಗಿ ಸಾಮೂಹಿಕ ಕಲ್ಯಾಣವ ಮಾಡಿ, ಗಾಲಿ ಕುರ್ಚಿಗಳ ವಿತರಣೆ ಮಾಡಿ ಉರುಮಾಲೆಂದಿಗೂ ಶೋಭೆ. ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ. ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕರುನಾಡಿನ ಜನಕ್ಕಿದು ಕೌಮುದಿಯೇ, ವಿದ್ಯಾರ್ಥಿ ವೇತನದ ವಿತರಣೆಯೇ, ವಿಕಲಾಂಗರ ಸೇವೆಗೆ ಮುಂಗಣನೆ, ವಿಧ ವಿಧ ಸೇವೆಯ ಭವ್ಯ ನಡೆ. ಕರುನಾಡಿನ ಜನಕ್ಕಿದು ಕೌಮುದಿಯೇ, ವಿದ್ಯಾರ್ಥಿ ವೇತನದ ವಿತರಣೆಯೇ, ವಿಕಲಾಂಗರ ಸೇವೆಗೆ ಮುಂಗಣನೆ, ವಿಧ ವಿಧ ಸೇವೆಯ ಭವ್ಯ ನಡೆ. ನಲ್ಮೆಯ ನಾಳೆಗೆ ಇದು ಅರಿವಿನ ದ್ವೀವಿಗೆ, ಸುಂದರ ಬಾಳಿಗೆ ಇದು ಉತ್ತಮ ಮಾಲಿಗೆ. ನಲ್ಮೆಯ ನಾಳೆಗೆ ಇದು ಅರಿವಿನ ದ್ವೀವಿಗೆ, ಸುಂದರ ಬಾಳಿಗೆ ಇದು ಉತ್ತಮ ಮಾಲಿಗೆ. ಅಕ್ಷರ ಪ್ರೀತಿಗೆ ಇದು ನೆಚ್ಚಿನ ಬಿಂದಿಗೆ, ಸಾವಿರ ಮನದಲ್ಲಿ ಭರವಸೆಗಳ ಈನಗೆ. ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಉರುಮಾಲ್ ಮಾಸಿಕ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಕನ್ನಡ ಮಾಸಿಕ ಜಿಂದಾಬಾದ್. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ. ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ. ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಕನ್ನಡ ಮಣ್ಣಿನ ಕಣಗಳಲ್ಲಿ ಹರಡಿದೆ ನಲ್ಮೆಯ ಆದರ್ಶ. ಅಕ್ಷರದಾಹಿಯ ಮನಗಳಲ್ಲಿ ಬಿತ್ತಿದೆ ಓದಿನ ಉಲ್ಲಾಸ. ಉರುಮಾಲಿನ ಈ ಅಭಿಯಾನ ಓದುಗರಾಗುತ್ತ ಸವಿಯೋಣ. ಉರುಮಾಲಿನ ಈ ಅಭಿಯಾನ ಓದುಗರಾಗುತ್ತ ಸವಿಯೋಣ.